<laughs> ನೋಡಮ್ಮ ನೋಡಮ್ಮ, ಯಾವ ತರ ನಿಂತೈತಿ ಚಿಕ್ಕಮ್ಮ ನೋಡಮ್ಮ. ನಂಗದ್ ನೋಡಕ ಚಂದ. ಅವಾಗೆಲ್ಲ ಅಂತಿದ್ರು ಅಜ್ಜಿನ್ ಕೂಗಮ್ಮ ಅಜ್ಜಿನ್ ಕೂಗಮ್ಮ, ಆಯಮ್ಮನ ಕಾಳೆಳಿಯಮ್ಮ ಕೂಗಮ್ಮ ಕೂಗಮ್ಮ.
ಏ ಒಂದರಮ್ಮ ಬಾಯ್ಲಿ ಒಂಚೂರು ರಾಕಿ ಹಿಡ್ಕ ಇತ್ತಾಗ ಹಿಡ್ಕೊ ಅಂತಂದದ್ದು ಒಂಚೂರು ಬಾಯ್ಲಿ ಇತ್ತಾಗ.
ಅಯ್ಯೋ ಅಮ್ಮ, ಚಿಕ್ಕಮ್ಮ ಮುಂದಕ್ ಬಂತು, ನೀನೇನ್ ಹಿಂಗ್ ನಕ್ಕಂತ ನಿಂತೆ? ಅಯ್ಯೋ ಆಕೆ ಕೈಯಾಗ ಸಿಕ್ಕಂಡ್ರ ಬಡ್ತಾ ಬಿಡ್ತಾಳ, ನಾನು ಇಲ್ಲಿಂದ ಓಡ್ತೀನಪ್ಪೋ. ಅಯ್ಯವ್ವ ಚಿಕ್ಕಮ್ಮ ಬೇಸಿಲ್ಲ, ಹೊಡ್ದು ಹೊಡ್ದಿಕ್ಬಿಡ್ತಾಳ. ನಾನಿಲ್ಲಿಂದ ಮೊದ್ಲು ಓಡೋಗ್ತೀನಿ, ಬೇಡ ಬೇಡ ಬೇಡ.
ಅಯ್ಯೋ ನೀನ್ ಯಾಕೋ ಎದ್ರುಕಂತೀಯ ಜನಾರ್ದನ, ನಿಂತ್ಕ, ಓಡ್ಬೇಡ. ಓ ಈಗೆಗೆ ಎದ್ರುಕೊಳ್ಳೋಂಥದ್ದು ಏನಿಲ್ಲ, ಸುಮ್ಮನೆ ನಿಂತ್ಕ. ಓಡೋದ್ರೆ ಏನಕ್ಕೆ ಬರುತ್ತಾ, ನಿಂತ್ಕ. ಹಾಂ ಇವಳಿಗೇನು ಎದ್ರಕಂಡು ನಡ್ಗೋರು ಯಾರು ಇಲ್ಲ ಕಣ. ಇವಳು ಊರ್ ಜನಕ್ಕೆ ಒಳ್ಳೇದು ಮಾಡ್ತೀನಿ ಮಾಡ್ತೀನಿ ಅಂತ ಕೆಟ್ಟದ್ ಮಾಡ್ದಳ, ಅದಕ್ಕೆ ಅವ್ರ ಮಗ ಕೈ ಸಟ್ಗೆ ಹಿಂಗ ಅವನ ಕಲ ಪಾಪ.
ಹೋಗೆಂಗೆ ಚಿಕ್ಕಿ ಕಕ್ಕಿ ಹೆಂಗ ಅಂತ ನನಗ್ ಗೊತ್ತೈತಿ. ಏರಿಕ್ ಬಿಡ್ತಾಳ ಸರಿಯಾಗಿ. ನಾನ್ ಫಸ್ಟ್ ಓಡೋಯ್ತೀನಿ, ಆಮ್ಯಾಗ ಅಪ್ಪನ್ ಕೂಟ ಹೇಳಿದ್ರ ಅಪ್ಪನ ಹೊಡಿತಾನ. ಓ ನೀನಾದ್ರ ಸುಮ್ನೆ ಬಚಾಯಿಸ್ಕೊಂಡ್ಬಿಡ್ತಿ ದೊಡ್ಡಕ್ಕಿ ನೀನು, ಆಮ್ಯಾಗ ನನಗ್ ಬಿಡ್ತಾನೇನ ಅಪ್ಪ? ನಾನಂತಿರಕಿಲ್ಲಪ್ಪ, ಫಸ್ಟ್ ಓಟ.
ನೋಡ್ರಿ ಅತ್ತಿಯವ್ರ, ನಮ್ಮ ಮುಂದೆ ಊರ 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 ಅಂತ ಬಂದು ನಿಂತಾಳ. ಅಯ್ಯೋ ಅವ್ರ ಮಗನ್ನ ಅವ್ನ ಕೈಯಾಗ ನಿಂತ್ಕೊಳಕ್ ಆಯ್ತಿಲ್ಲ, ಹಣ್ಣು ತೊಳ್ಕೊಳಕ್ ಹೋಯ್ತಾಳ ಕಣತ್ತೆ ಇವಳು, ನಿಂಗೆ ಗೊತ್ತಿಲ್ಲ ಏನ? ಅವ್ರ ಮಗನ ಹಣ್ಣು ತೊಳಿತಾಳ ಈಕೆ. ನೋಡು ಕೈ ಹಿಂಗ ಆಗ್ಬಿಟ್ಟೈತಲ್ಲ ಎಡ್ದ ಕೈ, ಅದಕ್ಕೆ ಹಣ್ಣು ತೊಳಸ್ಕಂತಾನ ಅವ್ರ ಅವನ ಕೈಯಾಗ. ಅವನಿಗೂ ನಾಚಿಕೆ ಇಲ್ಲ, ಈಕಿಗೂ ನಾಚಿಕೆ ಇಲ್ಲ. ತ ಅಯ್ಯಯ್ಯಯ್ಯಯ್ಯೋ.
ಏ ಅಲ್ಲ ಕಣೆ ಜಯಮ್ಮ, ನನ್ನ ಮಗಂಗೆ ಏಟಾದ್ರ ನಾನ ತೊಳಿಬೇಕು, ಇನ್ನೇನ್ ಮಂದಿ ಬಂದು ತೊಳಿತಾರೇನ? ಅವನೇನ್ ಮದ್ವೆ ಆಗೋ ಲೆಂಟ್ರು ತೊಳಿಯಕ್ಕ ಏನ ಮಾತಾಡೋದು ನೀನು? ಹಾ ನನ್ನ ಮಗಂಗೆ ಏಟಾಗೈತಿ ಕೈ, ನಿನ್ನ ಮದ್ವೆ ಆಗಿಲ್ಲ ಏನಿಲ್ಲ, ನಾನ ತೊಳಿಬೇಕು, ಇನ್ನೇನ್ ಮಂದಿ ಬಂದು ತೊಳಿತಾರೇನೆ? ಎದಕ್ಕೆ ಹಿಂಗ್ ಆಡ್ತಿದ್ದಿ? ಹಾ ಅಕಸ್ಮಾತ್ ನಿನ್ ಮಗಂಗೆ ಏನಾರು ಹಿಂಗ್ ಆಗ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ದ, ನೀನ್ ತೊಳಿತಿದ್ದಿಲ್ಲ? ಹಾ ಯಾರ ಕೆಲ್ಸದೊಳ್ ಕರ್ಕೊಂಬಂದ್ ಇಡ್ತಿದ್ದೆ ಹಣ್ಣು ತೊಳಿಯಕ್ಕ. ಹಣ್ಣು ತೊಳಿಯಕ್ ಕೆಲ್ಸದೊಳೆ ಅವಳೆ ಅವಳ ನಂಗೊಂಚೂರು ತೋರ್ಸು, ನನ್ ಮಗಂಗ್ ಕರ್ಕೊಂಬಂದ್ ತೊಳಿಸ್ತೀನಿ, ಇಲ್ಲ ಬಂದ್ಬಿಡು ನೀನೇ ತೊಳಿಯಕ್ಕಂತ.
ಏ ನನ್ನ ಸೊಸೆ ಯಾಕೆ ಬರ್ಬೇಕು? ನನ್ನ ಮೊಮ್ಮಗಂಗೆ ಗಾಲಿ ಅಂತ ಹೇಳ್ತಿ, ನಿನ್ನ ಮಗಂಗೆ ಆಗೈತಿ, ನಿನ್ನ ಮಗನ್ ನೀನು ನೋಡ್ಕ, ನನ್ನ ಮೊಮ್ಮಗಂಗೆ ಯಾಕೆ ಗಾಲಿ ಅಂತ ಹೇಳ್ತಿ? ಓಹೋ ಬಂದ್ಬಿಡ್ತೀಯ ಕಣೆ, ನನ್ನ ಮಗ ನೋಡಕ್ಕ ಚೆನ್ನಾಗವನ ನನ್ನ ಮೊಮ್ಮಗ, ಅದಕ್ಕೆ ಒಟ್ಟೂರಿ ನಿನ್ಗೆ. ನಮ್ಮ ಜನಾರ್ದನ ನೋಡಿ ನೋಡಿ ಒಟ್ಟೂರ್ಕಂತಿ ಗುಂಡು ಗುಂಡು ಕವಳೆ, ಅವ್ರ ಅಮ್ಮನಂಗ ಅವನ ಅನ್ಕೊಂಡು ಉರ್ಕಂತೀಯಲ್ಲ, ಅದಕ್ಕೆ ಆಡ್ತೀಯಲ್ಲ ನೀನು. ಹ್ಞೂ ಭಾರಿ ಇದೆಯಾ ಕಣಮ್ಮಣಿ ನೀನು. ಹೌದು ಕಣತೆ, ನಿನ್ನ ಮೊಮ್ಮಗನ್ ನೋಡಿ ಉರ್ಕಂಡ್ ಸಾಯ್ತಾವಳ, ಅದು ಚೆನ್ನಾಗಿ ಸಾಕ್ಬಿಟ್ಟಿವನಲ್ಲ ಅಂತೇಳಿ. ಅವ್ರ ಮಗಂದು ಅಲ್ಸ್ಕೊಂಬಿಟ್ಟೈತಲ್ಲ ಈಗ, ಅದಕ್ಕೆ ನನ್ನ ಮಗನ್ ನೋಡಿ ಉರ್ಕಂದ್ ಉರ್ಕಂದ್ ಉರು ಉರುರ ಅಂತಳ. ಏ ಒಂದನಮ್ಮ ಲಕ್ಷ್ಮಿ ಅದಕ್ಕೆ ಅವ್ರ ಮನೆ ತಕೋಗಿ ಜಗಳ ಮಾಡ್ತಾವಳ. ಏನಾಯ್ತು? ನಾನು ಹಿಂಗೆ ಹೊರಗೆ ಹೋಗಿ ಬರ್ತೀನಿ ಬರ್ರಿ ಅಷ್ಟರಲ್ಲಿ ಏನ್ಬಿಟ್ಟು ಫೋನ್ ಹಚ್ಚಿದ್ನಲ್ಲ, ನೀವ್ಯಾಕ ರಾಕಿನ ಕರ್ಕೊಂಡು ಇಲ್ಲೇ ನಿಂತಿ? ಕರ್ಕೊಂಡಿ ಒಳಕ ಎದಕ್ಕೆ ನಿಂತಿ ಹಿಂಗ? ಅವನು ಮುದ್ಕೊಂಡಂಗ ಏನಾಯ್ತು ಏನು ಬಿಡ್ತು ಅಂತ ಕೇಳ್ತಾರ ಅನ್ಬಿಟ್ಟು ಮಾತಾಡ್ದಂಗೆ ಕುಂತಾನಲ್ಲ ಈತ. ಏನಾಯ್ತು ಅಂತ ಹೇಳಕ ಮಗ ಸಕ್ಕ ತಲೆ ತಗ್ಗಿಸ್ಕೊಂಡು ಕೈಯ ಮುರ್ಕೊಂಡ್ ಕುಂತಾನ. ಹ್ಞೂ ಏನಾದ್ರು ಚೆನ್ನಾಗಿದ್ರೆ ತಾನೆ ಏನು ಬಿಡ್ತು ಏನಾಯ್ತು ಬಿಡ್ತು ಅಂತ ಹೇಳಕ್ಕ. ಹಾಂ ಬೊಡ್ಡೈದ ಹೋಗಿ ಬಿದ್ದು ಬಂದಾನ, ಏನಾಯ್ತು ಬಿಡ್ತು ಅಂತ ಇಪ್ಪತ್ತು ಸರಿ ಕೇಳ್ತಾರ ನನ್ನ ಅನ್ಬಿಟ್ಟು ಇವನು ಮಾತಾಡ್ದಂಗ ಬಿಡ್ದಂಗ ಒಳ್ಳೆ ಸಂಗುಲ್ಲ ನಿಂತಂಗ ನಿಂತವನ. ಇವನಿಂದಾಗಿ ನನ್ನ ಮಗ ನನ್ನ ಸೊಸೆ ಅನ್ಸ್ಕೊಬೇಕು. ಮಾತಾಡೋದು ನೋಡ, ಮಾತಾಡಕ ಕತ್ತಾರ ಎತ್ತಾನ ಇವನು. ಓ ಬೈಬೇಡಕನವ ನನ್ನ ತಮ್ಮಂಗ, ಏನೋ ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟ ನನ್ನ ಹತ್ರ ಮಾಡ್ತಿರಲ್ಲ, ಏನೋ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕಂದಾನ, ಅದಕ್ಕೆ ಹಿಂಗೆ ಬೋದ್ಬಿಟ್ರೆ ಎದಕ್ಕೆ ಬರುತ್ತೆ ಹೇಳ್ರಿ? ಹಾಂ ಅವ್ರು ನೋಡ್ರಿ ಅದನ್ನ ಅವರು ಆಡ್ಕನ್ನಾಗಿತ್ತಾರ, ನೀನು ಬೈತಿಯಲ್ಲ ಹಂಗೆ. ಹಾಂ ಇರು ನನ್ನ ತಮ್ಮಂಗೆ ಬೈಬೇಡಕ ನಂಗೆ, ಎದಕ್ಕೆ ಬೈತಿ ಹಂಗ?
ನೀನು ನಿಮ್ಮವ್ವ ಕುಮ್ಮತ್ ಕೊಟ್ಟೆ ಅವ್ನು ಹಿಂಗೆ ಆಗಿರೋದು, ಆರಾಮಾಗಿರ್ತಿದ್ದ. ನೀವು ಕುಮ್ಮತ್ ಕೊಟ್ಟು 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 ಎಷ್ಟು ಮಟ್ಟ ಮಾಡಿರಿ ನೋಡ್ರಿ. ಹಾಂ ಬೇಸಿದ್ದೋನ ಹಾಂ ನೋಡು ಹೆಂಗ ದೊಡ್ಡಾಳಾದಂಗೆ ಆಯ್ತಾನ ನನ್ನ ಮೊಮ್ಮಗ, ಚೆನ್ನಾಗವನ ಅಂತ ಊರಾಗೆಲ್ಲ ಹೇಳ್ಕೊಂಬರ್ತಿದ್ದಿ. ಹಾಂ ನೀವು ಅಯ್ಯೋ ಹಂಗಿರ್ಬೇಕಲ್ಲ ಹಿಂಗಿರ್ಬೇಕಲ್ಲ ಅಂದು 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 ಸರಿಯಾಗಿ ಕೊಟ್ಟ ನೋಡು. ಹೆಂಗೋ ಶಿಲ್ಪನ ಮನ್ಯಾಗ ಬಿಟ್ಟಿದ್ದು ಬರ್ತಾನ ಬೇಸು ಅಂತ ಹೇಳಿ ಹುಷಾರಾಗಿದ್ದ. ಈಗ ನೋಡ ಹಾಂ ಕೈ ಎತ್ತಕ್ಕಾಗ್ದಾರಂಗೆ ಬಂದಾನ ಇವನು. ಎಷ್ಟೈತಿ ಇವನ್ಗ. ಹಾಂ ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ತಲೆ ತಗ್ಗಿಸ್ಕೊಂಡು ನಿಂತಾನ. ಅದ ಬೇಸು ಏನು ಮಾಡಿದ್ರು ಏನು ಬಿಟ್ರು ಏನಾಯ್ತು ಅಂತ ಒಬ್ಬರ ಹತ್ರನಾರು ಬಾಯ್ಬಿಟ್ಟನೇನ. ಅದು ಬಿದ್ದಾನ ಹಾಸ್ಪಿಟ್ಲಿಗೆ ಸೇರಿಸಿ ಎಲ್ಲ ತೋರ್ಸೋವರೆಗೂ ಗೊತ್ತಾಗಿಲ್ಲ ನಮ್ಗೆ. ಹಿಂಗಾಗಾನ ಹಿಂಗೆ ಬಿಟ್ಟಾನ ಅಂತೇಳಿ ಯಾರು ಹಿಂಗೆ ಮಾಡ್ತಾರ ಒಂದು ಅರ್ಥ ಮಾಡ್ಕ. ಹಾಂ ನಿಮ್ಮವ್ವ ನಿಮ್ನಾಗ ಎಷ್ಟು ಕಷ್ಟ ಬಿದ್ದು ಸಾಕವಳ ಅನ್ನೋದ ಅರ್ಥ ಮಾಡ್ಕಲ್ರಿ. ಅವ್ನು ನೋಡು ಒಳ್ಳೆ ಎಣ್ಣಿಗೆ ನಂಗೆ ತಲೆ ತಗ್ಗಿಸ್ಕೊಂಡ ನಿಂತಾನ. ಏನಾರು ಒಂಚೂರು ತಿರುಗ್ತಾನೆ ಏನ ಇತ್ತಾಗ ಏನಾರು ಅನ್ಬಿಡಂಗಿಲ್ಲ. ಮೊಕ ಕಣ್ಣ ಹಿಂಗೆ ಎತ್ತಿ ಗುರಾಯಿಸ್ಬಿಟ್ಟು ನಿಂತ ಕಣ್ಣ ಕೆಳಗೆ ಹಾಕ್ಬಿಡೋದು ಇಷ್ಟ ಮಾಡೋದು ನೀವನ್ನ. ಯವ್ವ ನೀನು ಹಿಂಗೆ ಬೈದ್ರ ಅವ್ನು ಹೆಂಗ ಅಂತ ಮಾಡ್ಕಂತಾನೆ ಹೇಳು. ಹಾಂ ಹೆಂಗೋ ಮಾಡ್ಮಾರ್ದು ಮಾಡಿ ಒಂಚೂರು ಈಗಾರು ಹುಷಾರಾಗ ಅವನ. ಆಮ್ಯಾಗ ಮನೆಯಿಂದ ಬಿಟ್ಟು ಹೋಗ್ಬಿಟ್ಟು ಏನಾರು ಮಾಡ್ಕಂದ್ರೆ ಹೆಚ್ಚು ಕಮ್ಮಿ. ಹಾಂ ಸುಮ್ಕಿರಂಗೆ ಹಂಗೆ ಆಡ್ಬೇಡಂಗೆ ಯವ್ವ. ಹಾಂ ಅಲ್ಲ ಅಮ್ಮಂಗ ಬೈಯಕತ್ತಾರ ಹೋಗಿ ಅದೇನು ಕೇಳು, ಎದಕ್ಕೆ ಹಂಗೆ ಬೈತಿ ನನ್ನ ತಮ್ಮಂಗ? ಹ್ಞೂ ನೋಡಕ್ಕ ದೊಡ್ಡಾಳ್ ಕಣ್ಣಂಗೆ ಕಾಣ್ತಾನ ಅಂದ್ಬಿಟ್ಟು ಏನು ಬೈತಾನೆ ಇರ್ತೀರಿ. ಏನೋ ಮಾಡ್ಬಾರ್ದು ಒಂಚೂರು ತಪ್ಪಾಗ್ಬಿಟ್ಟೈತಿ, ಅದಕ್ಕೆ ಹಿಂಗೆ ಮಾಡೋದು. ಹ್ಞೂ ಮಾತಾಡ್ಬಿಡಕಣಂಗೆ ಹಂಗೆಲ್ಲ. ಹೋಗು ಅಲ್ಲೇನು ಮಾತಾಡ್ತಾರೋ ಹೋಗಿ ಕೇಳೋಗು. ಅಲ್ಲಿ ರತ್ನ ದೊಡಮ್ಮನ ಇದು ರತ್ನಜ್ಜಿನುವೆ ಮತ್ತು ಜಯಮ್ಮ ದೊಡಮ್ಮನವ ಬಾಯಿಗೆ ಬಂದಂಗೆ ಬೈತಾರ. ಹಂಗ ಹೋಗು ಅಲ್ಲಿ ಕೇಳೋಗು ಮೊದ್ಲೋಗಿ. ಇರು ಅವ್ರು ಯಾಕೆ ಬೈತಾರಂತ ಅವ್ರೇನು ಇಟ್ಕೊಡ್ತಾರೇನ? ಇರು ಹೋಯ್ತೀನಿ ಒಂಚೂರು ಮುಂದಕ್ಕೆ, ಆಮ್ಯಾಗ ಮಾತಾಡ್ತೀನಿ ಬೊಡ್ಡಿರ್ಗ. ಓಹೋ ಮೆತ್ಕವ್ರಂದ್ರೆ ಮಾತಾಡ್ತಾನೆ ಇರ್ತಾಳೆ ಕಣ. ಏ ಲಕ್ಷ್ಮಿ ಎದಕ್ಕ ಇವ್ರುಗಳ ಜೊತೆ ಜಗಳಕ್ಕೆ ಬಿದ್ದಿ? ಏನಾಯ್ತು? ಏನಂದ್ರು ನಿಂಗೆ ಇವರು? ಓ ಏನು ಬಾಯಿ ಜೋರು ಮಾಡ್ಕೊಂತ ಬೈತಾವ್ರ? ಏನು ಬೈತಾವ್ರ? ನಾನೆಲ್ಲ ಹೊರಕ್ಕೆ ಹೋಗಿ ಬರುಮ ಬರೋಷ್ಟ್ರೊಳಗೆ ಅನ್ಬಿಟ್ಟು ಹೊರಕ್ಕೆ ಹೋಗಿನಿ, ಅಷ್ಟ್ರೊಳಗೆ ಇವ್ರೇನ ಆಡ್ತಿರೋದು, ಎದಕ್ಕೆ ಹಿಂಗೆ ಆಡ್ತಾವ್ರ?
ನಿನ್ ಮಗಂಗ ನೀನನ್ ತೊಳ್ದಿಯ, ಯಾರು ತೊಳಿತಾರ ಹಂಗ ಹಿಂಗ ಅಂತ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರ ಕಣತ್ತೆ. ಹಾ ನಾನ್ ತೊಳಿದಂಗ ಇನ್ನೇನ್ ಮಂದಿ ಬಂದ್ ತೊಳಿತಾರೇನ? ನನ್ ಮಗಂಗ ಆರಾಮಿಲ್ಲ ಅಂದಂಗ ನಾನೇ ತೊಳಿಬೇಕು ತಾನೆ, ಕೈ ಮುರ್ಕಣ ಇನ್ನೇನ್ ಮಂದಿ ಬಂದ್ ತಿಕ್ಕ ತೊಳ್ಕೊಡ್ತಾರ ವೈದಂಗ? ಹೆಂಗ್ ಮಾತಾಡ್ತಾಳ ನೋಡ. ಹಾ ನಾವ್ ಹಂಗ್ ಮಾಡಲ್ಲ ಬಿಡಲ್ಲ. ಕೆಲ್ಸದವ್ರಿದಾರ ಅಂತಂದ್ರ ಹ್ಞೂ ಕೆಲ್ಸದವ್ರಿದ್ರ ತಂದ್ ತೋರ್ಸು ನಾನು ಮಾಡ್ತೀನಿ ಅಂತ ತೊಳೆಯಕಂದ್ರ ನಾಟಕ ಹೊಡಿತಾಳಲ್ಲ ಇವಳು. ಹಾ ಇವಳಿಗೂ ವಯಸ್ಸೈತೈತಿ ರತ್ನಮ್ಮಂಗುವ. ಹಾ ನಾವ್ ರತ್ನದ ಅತ್ತೆಗುವ ದೊಡ್ಡ ಅತ್ತೆ ಅಂದ್ಬಿಟ್ಟು ನಾವು ಮರ್ಯಾದೆ ಕೊಟ್ಟಷ್ಟು ಏನ್ ಮಾಡ್ತಾಳ್ತಾಳ ನೋಡ. ಹಾ ಈಗ ಆಕೆ ಏನಾರು ಒಂದು ಹುಷಾರ್ ತಪ್ಪದ್ಲು ಮಾಡಿದ್ಲು, ಹಾ ಇಲ್ಲ ಎದಳಕ ಆಲಿಲ್ಲ ಅಂದ್ರ ಈ ಆಕೆ ಬಾತ್ರೂಮ್ ಹೋದಾಗ ಇನ್ಯಾರು ತೊಳಿತಾರ? ಅವಳ ಸೊಸೆನ ತೊಳಿಬೇಕು, ಇನ್ನೇನ್ ಮಂದಿ ಬಂದ್ ತೊಳಿತಾರ? ಏನ್ ಮಾತಾಡ್ತಾಳ ಅಂತ ಬಾಯಿಗೆ ಬಂದಂಗ ಮಾತಾಡ್ತಾಳ ಕಣ. ಹಾ ಅರ್ಥ ಇಲ್ದಂಗ ಬುಡಿಲ್ದಂಗ ಮಾತಾಡ್ತಾಳ. ಏನಂತ ಹೇಳಮ್ಮ, ಹೇಳು ಒಂಚೂರು.
ಇಲ್ಲಕ್ಕ ನಾನು ನಿನ್ನ ಮಗಳನ್ನ ಕರ್ಕೊಂಬಂದು ಇರ್ಸ್ಕೊಂಡಿನಿ ಅಂತಾನು ಅಷ್ಟ ಅನ್ನು. ಮಾತ್ಕ ಮಾತು ಕೊಟ್ರೆ ಚಂದ ಇರ್ತಾವ. ನಿನ್ನ ಮಗಳನ್ನ ಕರ್ಕೊಂಬಂದು ಇರ್ಸ್ಕೊಂಡಿನಿ, ನಿನ್ನ ಮಗಳು ತೊಳ್ಕೊಡ್ತಾಳ ಅಂತಾನು. ಏನು ಆಟ್ಕೊಡಿ ಅದು, ನಾವೇನಾರು ಮಾಡ್ಕೊಂತೀವಿ ಏನಾರು ಬಿಡ್ತೀವಿ, ನನ್ನ ಮೊಮ್ಮಗನ ಇಷ್ಟ ಅದು. ಹಾಂ ಇವಳು ಯಾವಳ ಕೇಳಕ್ಕ ಹ್ಞೂ ಬಂದ್ಬಿಡ್ತಾಳ ಮಾತ್ಕೋ ಸ್ವಲ್ಪ ಮಾತಾಡ್ಕೊಂಡು ಇವಳು. ಹ್ಞೂ ಮೆತ್ಕಿದ್ರ ಮಾತಾಡ್ತಾರ ಲಕ್ಷ್ಮಿ, ಮಾನ್ ಮೆತ್ಕಿತ್ತಕ್ಕೆ ಇದ್ರಕ ಹೋಗ್ಬೇಡ, ಸರಿ ಸರಿಯಾಗಿ ಏರಿಕ್ಕು. ಹಾಂ ನೀನು ಅಂದ್ರೆ ನಿಮ್ಮಪ್ಪ ಅನ್ನು ಹಂಗಿದ್ರ ಸುಮ್ಮನೆ ಇರ್ತಾರ, ಇಲ್ಲಾಂದ್ರ ಬಾಯಿ ಬಂದಂಗ ಮಾತಾಡ್ತಿರ್ತಾರ, ಸರಿ ಏನ?
ಕೇಳಿಸ್ಕೊಂಡ್ರ ಇಬ್ರು? ಹಾ ನಮ್ಮ ಅತ್ತೆಗೆ ಎದುರು ಮಾತಾಡ್ರಿ ನೀವಿಬ್ರು. ನನ್ನ ಎದುರುಗೆಲ್ಲ ಮಾತಾಡಿದ್ ಈಟೋತವ. ಹಾ ನಾನೇನೋ ದೊಡ್ಡವರು ಹೊಡಿಬಾರ್ದು ಮಾಡಬಾರ್ದು, ಬಡದ್ರ ಕೈ ನೋಯ್ತವ, ದೊಡ್ಡವ್ರ್ಗ ಹೊಡೆದ್ಲು ಅಂತ ಅನ್ಸ್ಕೊಂಡ್ ಯಾಕ ಅಂದ್ಬಿಟ್ಟು ನಾವು ಮಾತಾಡಿದ್ರ ನೀವ್ ಇಲ್ದಿರೋದೆಲ್ಲ ಮಾತಾಡ್ಕೊಂಡು ನನ್ನ ಮಗನ ಬಗ್ಗೆ ನಮ್ಮನೆ ಬಗ್ಗೆ ನಾವೇನಾರು ಒಂದಿನ ನಿಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡಿನೇನ ಹೊರಗೆ ಕುತ್ಕೊಂಡು ಎದಕ್ ಹಂಗ್ ಮಾತಾಡ್ತೀರಿ? ಹಾ ನಮ್ಮ ನನ್ನ ಮಗಂಗೆ ನೀವ್ ಇಟ್ ಹಾಕಿರೇನ? ಅವನ್ಗ ಯಾರ್ ಮಾಡ್ಸವ್ರ ಯಾರ್ ಬಿಟ್ಟವ್ರ, ಅವ್ನ ಹುಡುಗಿ ಯಾರು?
ಹಿಂದೆ ಹೋಗಿದ ಎಲ್ಲ ಗೊತ್ತಾಗುತ್ತೆ. ಗೊತ್ತಾಗೋವರೆಗೂ ಕಾಯಿರಿ. ಆಮ್ಯಾಗ ತಾನೆ ಅವನಿಗೂ ಇರುದು ಮತ್ತ ನಿಮ್ಗೂ ಇರುದು. ಅವನ್ ಬಾಯಿ ಬಿಡ್ಲಿ ಅಂತ ಕೂತೀನಿ. ಬಾಯಿ ಬಿಟ್ಟದ ದಿನ ಯಾವಳ್ ಮಾಡಿದ್ದು ಅಂತ ಇದ್ದಾಗ ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ರಿ ಊರ್ ಮಂದಿ ಹೇಳಿಲ್ಲ ಅಂತೇಳಿ. ಯಾರು ನಮ್ಮ ಮನೆ ಹಾಳು ಮಾಡ್ಬೇಕು, ನನ್ನ ಮಗನ್ ಜೀವನ ಹಾಳು ಮಾಡ್ಬೇಕು ಅಂತೇಳಿ ಹುಡ್ಗಿನ್ ಕರ್ಸಿದ್ರು ಅನ್ನೋದು ನನಗೂ ಗೊತ್ತೈತಿ. ಯಾವ ಹುಡ್ಗಿ ಅನ್ನೋದು ಗೊತ್ತೈತಿ. ಅದು ಸ್ವಲ್ಪ ದಿನಕ್ಕಂತ ಕಾಯಿರಿ, ನಾನೇ ಕರ್ಕೊಂಬಂದು ನಿಮ್ ಮುಂದೆ ನಿಲ್ಲಿಸ್ತೀನಿ.
ಅಯ್ಯೋಯ್ಯೋ, ಇವಳೇನಪ್ಪ ಯಾವ ಹುಡುಗಿ ಅಂತ ಹೇಳ್ತಾವಳ? ನಮ್ಮ ರುದ್ರಿ ಮಗಳು ಅಂತ ಗೊತ್ತಾಗ್ಬಿಟ್ರ? ಹಾಂ, ನಮ್ಮ ರುದ್ರಿ ಮಗಳು ನಾನು ಆವಿಯೇ ಬಿಟ್ಟಿದ್ದು. ಹಂಗೆ ಇಷ್ಟಪಡು ಹಿಂಗೆ ಇಷ್ಟಪಡು, ಫೋನ್ ಆಗ್ಬಿಡು, ಹಾಂ ಫೋನಾಗೆಲ್ಲ ಫೋಟೋ ತಕರಿ ಅಂತೇಳಿ ಫೋಟೋ ಗಿಟೋ ತೋರಿಸ್ಬಿಟ್ಟವ್ರೆ ಯಾರು ಹೆಂಗ? ನಮ್ಮ ರುದ್ರಿ ಮಗಳಂತೂ ತೋರಿಸಿಲ್ಲ, ಇವಂತವಂತೂ ಫೋಟೋಗಳು ಇದ್ದಿಲ್ಲ, ಅವಾಗ ಫೋನೇ ಇದ್ದಿಲ್ಲ ಈ ಬೊಡ್ಡೈತನ ಹತ್ರ. ಏನಾಗಿರ್ಬೋದು ಇವು? ಹಾಂ, ನನ್ನ ಮಗಂಗ ಜನಾರ್ದನಂಗ ಅಂತ ಹೇಳಿ ಇಟ್ಕೊಂಡಿವಿ, ಏನಾರು ಗೊತ್ತಿಗಿತ್ತಾಗ್ಬಿಟ್ರೆ ಏನು ಮಾಡೋದು? ಹಾಂ, ನಮ್ಮ ರುದ್ರಿ ಅತ್ಗೆ ಮಗಳನ್ನೇ ಹಿಂಗೆ ಆಗಿರೋದು. ಹಾಂ, ಅವಳನ್ನ ಇಷ್ಟಪಟ್ಟಿದ್ದು ನಿಮ್ಮ ಮಗ ಅಂತ ಹೆಂಗ ಹೇಳೋದು? ಗೊತ್ತಾದ್ರೆ ಬುಟ್ಟನೇನಾ? ಅಯ್ಯಯ್ಯೋ, ಹ್ಞೂ ನಾವು ಹದಿನೈದು ವರ್ಷಕ್ಕೆ ಅವಳಿಗೆ ತಲೆಗೆ ತುಂಬಿ ಇವನಿಂದ ಬೀಳೋ ಥರ ಮಾಡಿ ನಾವು ಮಾಡಿದ್ದು ಅಂತ ಗೊತ್ತಾಬಾರ್ದಪ್ಪ, ಗೊತ್ತಾಬಾರ್ದು, ಯಾವುದೇ ಕಾರಣಕ್ಕೂ ಗೊತ್ತಾಬಾರ್ದು.
ಯಾಕೆ ಜಯಮ್ಮ ಆ ಕಡೆ ತಿರ್ಕೊಂಡು ಏನೋ ಒಣಗಡಕತ್ತಿ, ಈ ಕಡೆ ತಿರ್ಗಿ ಹೇಳ. ಅದೇನ್ ಜೋರಾಗಿ ಯಾಕ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ ನೋಡ್ಕಂತಿದಿ? ಹಂಗ ನೀನ ಕಳ್ಳ?
ಆ ಏ ನೀನೇನು ನನ್ನ ಕಳ್ಳಿಗಿಳ್ಳಿ ಅಂತಿ? ನಾನ್ಯಾಕೆ ಕಳ್ತನ ಮಾಡಲಿ? ಓ, ನಾನೇನು ಕಳ್ಳಾಗಿಲ್ಲ ಅಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ನಾನ್ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ಕೊಳ್ಳಿ? ನಾನು ಹಂಗೆ ಮಾಡಿಲ್ಲ, ಈ ಯಾರು ಮಾಡಾರ ಗೊತ್ತಿಲ್ಲ, ನೀನು ನೋಡು ಫಸ್ಟ್ ಹುಡ್ಕು. ಅದನ್ನ ಬಿಟ್ಟು ನನ್ನ ಏನೋ ಯೋಚನೆ ಮಾಡ್ತಿದ್ದವಳನ್ನ ಕುಂಬಳಕಾಯಿ ಕಳ್ಳಿ ಅಂತಂದ್ರೆ ಹೆಂಗಿರುತ್ತೇಳು? ಏ ನೀನು ಯಾಕೆ ಜಯಮ್ಮ ಇವಳ ಮುಂದೆ ಬೆ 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 ಅಂತಿ? ಏ ನಿನ್ನ ಕಳ್ಳಿ ಅಂತಾಳ, ಅವ್ರ ಮಕ್ಳಿಗ ಮಾಡಿರೋರು ಗೊತ್ತಾಗ್ತಾವ. ಹಾಂ, ಸರಿಯಾಗಿ ಬಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು, ಸುಮ್ಮನೆ ಇರೋದು ಕಲ್ತ್ಕ. ಓ ನೀನು ಅಬೆಬೆ ಅಂದ್ರೆ ನೀನೇ ತಪ್ಪು ಮಾಡಿ ಅನ್ಕಂತಾಳ. ನೀನು ಯಾರಾದ್ರೂ ಅಬೆಬೆ ಅನ್ಬಾರ್ದು, ತಪ್ಪು ಮಾಡಿಲ್ಲ ಅಂದ್ರೆ ಸುಮ್ಕ ನಿಂತ್ಕೊಂಬೇಕು, ತಪ್ಪು ಮಾಡಿರೋಳ್ ಥರ ಆಡ್ತಿ. ಓ ಸುಮ್ಕಿರು. ಅತ್ತಿಯವರ, ನಾನು ಮನೆ ಒಳಗೆ ಕುಕ್ಕು ಕುಕ್ಕರ ಆನ್ ಮಾಡಿ ಇಟ್ಟು ಬಂದೀನಿ. ಓ ಹೋಗ್ತೀನಿ ನಾನು, ನಂಗೆ ಕೆಲಸ ಐತಿ, ಆಮ್ಯಾಗ ರೆಡ್ಡಿ ಬಂದ್ರೆ ಬೋಯ್ತಾನ, ನಾನು ಹೋಗ್ತೀನಿ. ಅಯ್ಯಯ್ಯೋ, ಈ ಲಕ್ಷ್ಮಿ ಭಾರಿ ಹುಷಾರಿದ್ದಾಳಪ್ಪೋ, ಹೆಂಗಾದ್ರೂ ಮಾಡಿ ಹಾಂ ಸುಮ್ಕ ಬಚಾವ್ ಆಗ್ಬಿಡ್ಬೇಕು, ಇಲ್ಲ ಅಂದ್ರೆ ನಾವು ಸಿಗಾಕೊಂಬಿಡ್ತೀವಿ. ಅಯ್ಯೋ ಏನಪ್ಪ ಮಾಡೋದು? ಹ್ಞೂ ಇವಳಿದ್ರಕ್ಕೆ ತಗ್ಲಕಂಡ್ರೆ ಅಷ್ಟೇ ನನ್ನ ಗಂಡಂಗೆ ಹೇಳಿ ಏರಿಕಿಸ್ಬಿಡ್ತಾಳ. ನಂಗೆ ಅಣ್ಣಂಗೂ ಗೊತ್ತಿಲ್ಲ, ನಾ ಮತ್ತೆಗೂ ಗೊತ್ತಿಲ್ಲ ನಾನ ಮಾಡಿರೋದು ಅಂತೇಳಿ. ಹಾಂ, ನನ್ನ ಮಗ ನೋಡಿ ನೋಡಿ ಒಟ್ಟುರ್ಕಂತಿದ್ಲು ಅಂದ್ಬಿಟ್ಟು ಅವ್ರ ಮಗಂಗೆ ಇಲ್ದಿರೋದೆಲ್ಲ ತಲೆ ತುಂಬಿ ಹಾಂ ನಮ್ಮ ಅಣ್ಣನ ಮಗಳನ್ನ ಲವ್ ಮಾಡೋ ಥರ ಮಾಡಿದಿ. ಆಕೆಯಿಂದ ಫೋನಾಗ ಮಾತಾಡು ಮಾತಾಡಂತಂದು ಫೋನಾಗ ಒಂದಿನ ಆಕ್ಸಿಡೆಂಟ್ ಮಾಡಿಸ್ತೋಳೋಣ, ಎಲ್ಲ ನನ್ನ ಮ್ಯಾಗ ಬಂದ್ಬಿಡ್ತಾವ. ಏನು ಮಾಡೋದು? ಹಾಂ, ಏನಾರು ಮಾಡ್ಲೇಬೇಕು ಇದಕ್ಕೆ, ನಾನು ಅಂತ ಗೊತ್ತಾಗಬಾರ್ದಷ್ಟೇ. ಅಲ್ಲ, ನಮ್ಮ ಜಯಮಯ್ಯಕ್ಕ ಯಾವತ್ತೂ ಅನ್ನಕ್ಕಿಡ್ತೀನಿ ರೆಡ್ಡಿಗ ಅಂದವಳಲ್ಲ, ಅತ್ತೆ ಇಡೀ ಅಂತಿದ್ಲು, ಇವತ್ತು ಯಾಕೆ ಹಿಂಗೆ ಓಡೋಯ್ತವಳ? ಹಾಂ, ಏನಾಯ್ತು ಇವಳ್ಗ ಹಿಂಗೆ ಓಡೋಗ್ಬಿಟ್ಲಲ್ಲ? ಏನೋ ಆಗೈತಿ, ಫಸ್ಟು ಕಂಡಿಡಿಲೇಬೇಕು ಏನು ಅಂತೇಳಿ, ಇಲ್ಲ ಅಂದ್ರೆ ಅಷ್ಟೇ ನಮ್ಮ ಜೀವನ. ಏನೇ ಹಂಗುರೈಸ್ಕೊಂಡು ನೋಡ್ತಿದ್ದಿ? ನಾನು ಸೊಸೆಗ ಮಗ ಅಂದ್ರೆ ಗಂಡ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಅನ್ನಕ್ಕಿಡಕ್ಕೆ ಹೋಗ್ತಾಳ. ನಿನ್ಗೂ ಇದಿ ನೋಡು, ಹಾಂ ಮಕ್ಳ ಮ್ಯಾಗ ಒಂದು ಪ್ರೀತಿ ಇಲ್ಲ, ಗಂಡ ಮ್ಯಾಗ ಒಂದು ಪ್ರೀತಿ ಇಲ್ಲ, ಅತ್ತೆ ಮ್ಯಾಗಂತೂ ಮುಂಚಿತವಾಗ ಇಲ್ಲ. ನಿನ್ನಂಥ ಸೊಸೆ ಇದ್ರೆಷ್ಟು ಇಲ್ದರೆಷ್ಟು ಹೋಗು. ಏಯ್ ರತ್ನಕಯ್ಯ, ಏನು ಮಾತಾಡ್ತಿರೋದು? ಮಾತು ವರ್ಷಗಳು ಬೇರೆ ಬೇರೆ ಥರ ಹೋಯ್ತಾವ. ನನ್ನ ಸೊಸೆನ ಬಾರಿ ಕೀಳಕ್ ಕಾಣ್ತಿದ್ದೀರಿ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು. ನಾನೇನಾರು ನಿಮ್ಮ ಬಗ್ಗೆ ಒಂದಿನ ಮಾತಾಡ್ತೀನೇನ? ಓ ಮೆತ್ಕಿದ್ರ ನಿನ್ಗೂ ಅಂತೀನಿ ನಿಮ್ಮ ಅಪ್ಪಂಗೂ ಅಂತೀನಿ ಏನೋರು ನೀವು. ಹ್ಞೂ ನಡ ನಡ ಬಿಚ್ಚ ಕುಂದ್ರಿಸ್ಬಿಡ್ತೀನಿ ಮೆತ್ ಕಿತ್ತಾಡಿರಿ ಅಂದ್ರೆ ಮೆತ್ ಕಿತ್ಕವರ ಅನ್ಕಂಡು ನನ್ನ ಮೊಮ್ಮಗ ಒಬ್ಬ ಹುಷಾರಲ್ಲಿ ಸುಮ್ಮನಿರ್ರಿ. ಏನಾಯ್ತು ಏನು ಬಿಡ್ತು ಎಲ್ಲ ತಿಳ್ಕೊಂಡು ಸರಿಯಾಗಿ ಇರ್ತೀವಿ. ಹಾಂ, ನಿಮ್ಮ ಜಯಮ್ಮ ಹಾಕೊಂಡು ಕೈ ಕಳ್ಳಿ ಅಂದಾಗ ಎಗ್ಲು ಮುಟ್ಟು ನೋಡ್ಕೊಂಡು ಹೆಂಗೆ ಓಡೋದ್ಲು ನೋಡಿದ್ಯಾ? ಏನೋ ಮಾಡ್ರಂಗ ಅವಳು ಅವಳು ಮಧ್ಯಕ್ಕೆ ಹಾಕಿ ಕೈನಾ. ಹಾಂ, ಯಾರ್ಯಾರು ಕೈವಾಡ ಐತೆ ಅಂತ ಗೊತ್ತಲ್ಲ, ಆಮ್ಯಾಗ ಮಾಡ್ತೀನಿ ಒಂಚೂರು. ಏ ನಿನ್ನ ಮೊಮ್ಮಗನ ವಿಚಾರದಲ್ಲಿ ನನ್ನ ನನ್ನ ಸೊಸೆ ಯಾಕೆ ಹೇಳೈತಿ? ಹಾಂ, ಆಕೆ ನಿಜವಲ್ವಾ ಕುಕ್ಕರಲ್ಲಿ ಅನ್ನ ಕಿಟ್ಟಿದ್ಲೇನೋ ಕುವಿಸಲ್ ಹೊಡಿತಲ್ಲ, ಅದಕ್ಕೆ ಹೋಗಿ ಆಫ್ ಮಾಡಕ್ಕೆ ಹೋಗಲ್ಲ. ನೀವೇನು ಈ ಥರ ಮಾತಾಡ್ತೀರಿ? ಹೋಗ್ರಿ ಸುಮ್ಕ. ಹಾಂ, ಬಂದ್ಬಿಟ್ರು.
ನಾವೇನ್ ಬಂದಿಲ್ಲ, ಬಂದಿರೋದು ನೀವೇ. ನಿನ್ ಮಗಂಗೆ ಹೇಳ್ತೀನಿ ಇರು ಒಂಚೂರು, ಏನ್ ಮ- ನಾಟಕ ಮಾಡ್ತೀರಿ ಅಂತೇಳಿ ಅವಾಗ ಐತಿ ನಿಮ್ಗೆ.
ಏ ಹೇಳ್ಕ ಹೋಗ್ರ, ನನ್ನ ಮಗ ಸಾಕ್ಷಿ ಹೇಳ್ದಂಗೆ ಯಾವ್ದು ನಂಬಕ್ಕಿಲ್ಲ. ಹೋರಿ, ಹೋಗಿ ಏನು ಮಾತು ಬೇಕಾದ್ರೆ ಮಾತಾಡ್ಕೊಳ್ರಿ. ಹಾಂ, ಬಂದ್ಬಿಟ್ಲಿ. ನಿಮ್ದು ಎಷ್ಟೈತೆ ಎಷ್ಟು ನೋಡ್ಕೊಂಡು ಹೋಗ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗನ ವಿಚಾರ ಮಾತಾಡ್ತಿದ್ದಂಗೆ ಈ ಜಯಮ್ಮ ಹೋಗಾಳ. ಹಾ, ಈ ಜಯಮ್ಮಂದ ಏನೋ ಪಿತೂರಿ ಐತಿ, ಕಂಡು ಹಿಡ್ದ ಹಿಡಿತೀನಿ. ಈಕೆ ಏನ್ ಮಾಡಾಳ ಏನ್ ಬಿಟ್ಟಾಳ ಅಂತೇಳಿ ನನಗೂ ಒಂದ್ ಕಾಲ ಬರುತ್ತಾ ಮಾಡ್ತೀನಿ ಈಕೀಗ, ಆಮ್ಯಾಗ ಐತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.